Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ರೆಡಿಯಾಗಿದ್ದೀನಿ. ಕೆಲಸ ಎಲ್ಲ ಮುಗೀತು ಮನೆಯಲ್ಲಿ. ಹಾಗಾಗಿ ಸ್ವಲ್ಪ ಅಮ್ಮನ ಮನೆ ಕಡೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗೋಕ್ಕೂ ಮುಂಚೆ ದೋಸೆಗೆ ನೆನೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವಾಗ ದೋಸೆಗೆ ನೆನೆ ಹಾಕ್ಬಿಟ್ಟು ಆಮೇಲೆ ಅಮ್ಮನ ಮನೆಗೆ ಹೋದರೆ ಆಯಿತು ಅಂತ. ನಾನು ಹೇಗೆ ದೋಸೆಗೆ ನೆನೆ ಹಾಕ್ತೀನಿ, ಏನೇನು ಹಾಕ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ. ಬನ್ನಿ, ಇವಾಗ ದೋಸೆಗೆ ರೆಡಿ ಆಗ್ತಾಯಿದ್ದೀನಿ, ರೆಡಿ ಮಾಡ್ತಾಯಿದ್ದೀನಿ ದೋಸೆ ಹಿಟ್ಟು ಮಾಡೋದಕ್ಕೆ. ಏನಾದರೂ ತೊದಲಿಸಿ ಮಾತಾಡಿದರೆ ಸ್ವಲ್ಪ ಸುಧಾರಿಸ್ಕೊಂಡು ವಿಡಿಯೋ ನೋಡಿ. ಸ್ವಲ್ಪ ಹಾಗೆ ನಾನು ನೋಡಿ ಇಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಒಂದು 4ರಿಂದ 5 ದೋಸೆ ಆಗಬೇಕು, ಅಷ್ಟಕ್ಕೆ ನಾನು ನೆನೆ ಹಾಕ್ಕೊತೀನಿ. ಯಾಕಂತಂದರೆ ಈಗ ಜಾಸ್ತಿ ಹಿಟ್ಟು ಉಳಿದ್ಬಿಟ್ರೆ ಮತ್ತು ನಮ್ಮ ಮನೇಲಿ ಇಡೋಕ್ಕೆ ಫ್ರಿಜ್ ಕೂಡ ಇಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊತೀನಿ. ಇಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಒಂದೆರಡು ಟೈಮ್ ತೊಳೆದ್ಬಿಟ್ಟು ಚೆನ್ನಾಗಿ ಒಂದೆರಡು ಟೈಮ್ ತೊಳಿಬೇಕು. ಯಾಕಂದರೆ ಇದು ರೇಷನ್ ಅಕ್ಕಿ, ರೇಷನ್ ಅಕ್ಕಿಲೇ ಚೆನ್ನಾಗಾಗೋದು. ಇಡ್ಲಿ ಆಗಲಿ ದೋಸೆ ಆಗಲಿ ಏನೇ ಆಗಲಿ ರೇಷನ್ ಅಕ್ಕಿಲೇ ಚೆನ್ನಾಗಾಗೋದು. ಹಾಗಾಗಿ ಒಂದೆರಡು ಟೈಮ್ ನೀಟಾಗಿ ಚೆನ್ನಾಗಿ ತೊಳ್ಕೊಂಬಿಟ್ರೆ ಚೆನ್ನಾಗಿ ಬರುತ್ತೆ ಅಂತ. ನೀಟಾಗಿ ತೊಳೆದಿದ್ದಾಯ್ತು. ಇವಾಗ ಇದಕ್ಕೆ ಏನೇನು ಹಾಕ್ತೀನಿ ಅಂತಂದರೆ ಕಡಲೆಬೇಳೆ ಒಂದಿಷ್ಟು ಕಡಲೆಬೇಳೆ ಹಾಕ್ತೀನಿ. ಹಾಗೆ ಉದ್ದಿನಬೇಳೆ ಅಂತೂ ಹಾಕಲೇಬೇಕು ಮಾಮೂಲಿ. ಒಂದಿಷ್ಟು ಉದ್ದಿನಬೇಳೆ ಹಾಕ್ತೀನಿ. ಮತ್ತು ಇದಕ್ಕೆ ನಾವು ಯಾವ ಕಾಳು ಬೇಕಾದರೂ ಸೇರಿಸ್ಕೊಬೋದು. ಇದು ಹೆಸ್ರು ಕಾಳು ಮತ್ತು ಅಲಸಂದಿ ಕಾಳು ಅದನ್ನು ಹಾಕ್ಕೋಬೋದು, ಚೆನ್ನಾಗಾಗುತ್ತೆ ದೋಸೆ, ಚೆನ್ನಾಗಿ ಬರುತ್ತೆ. ದೋಸೆಗಾಗಲಿ ಇಡ್ಲಿಗಾಗಲಿ ಇದೇ ಥರನೇ ನೆನೆ ಹಾಕ್ತೀನಿ ನಾನು.
ಇದಕ್ಕೆ ಇವಾಗ ನೀರು ಹಾಕಿಬಿಟ್ಟು ರಾತ್ರಿ ತನಕ ನೆನೆಸ್ಬಿಟ್ಟು ರಾತ್ರಿ ರುಬ್ಬಿ ಬೆಳಗ್ಗೆ ದೋಸೆ ಮಾಡೋದು. ಇದು ಮಾಮೂಲಿ ಎಲ್ರಿಗೂ ಗೊತ್ತಿರುತ್ತೆ. ಏನಂದರೆ ನಾನು ಇದನ್ನು ಹಾಕ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು ಅಷ್ಟೇ. ಇವಾಗ ದೋಸೆಗೆಲ್ಲ ನೆನೆ ಹಾಕಿದ್ದಾಯಿತು. ಹಸ್ಬೆಂಡ್ ಕೂಡ ಮಧ್ಯಾಹ್ನ ಏನು ಊಟಕ್ಕೆ ಬರಲ್ಲ, ಹಾಗಾಗಿ ಅಲ್ಲಿಗೆ ಹೋಗಿ ಸಂಜೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಏನೇನಾಗುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಹೋಗೋಣ. ಹಲೋ ಫ್ರೆಂಡ್ಸ್, ಅಮ್ಮನ ಮನೆಗೆ ಹೋಗಿ ಅಲ್ಲೇನೂ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಅಲ್ಲಿ ಅವರು ಅಲ್ಲಿಂದ ನಾನು ಹೋದ ತಕ್ಷಣವೇ ಮತ್ತೆ ಹೊಸ ಮನೆಗೆ ಹೋಗಬೇಕಾಗಿತ್ತು. ಹೊಸ ಮನೆಯಲ್ಲಿ ಸ್ವಲ್ಪ ಕರೆಂಟಿನ ಕೆಲಸ ಎಲ್ಲ ಇತ್ತು. ಹಾಗಾಗಿ ಅವ್ರು ಆ ಮನೆಯಿಂದ ಹೊಸ ಮನೆಗೆ ಬಂದ್ರಲ್ಲ, ಹಾಗೆ ಅವ್ರ ಜೊತೆ ನಾನು ಹೊಸ ಮನೆಗೆ ಹೋದೆ. ಹೊಸ ಮನೆ ವಿಡಿಯೋನ ನಿಮ್ಗೆ ಶೇರ್ ಮಾಡಿದ್ದೆ ನಾನು ಆಲ್ಮೋಸ್ಟ್ ಆಲ್ರೆಡಿ ಅಷ್ಟು ಎಲ್ಲ ತೋರಿಸಿದ್ದೆ ಅಂತ ಅನಿಸುತ್ತೆ ನನ್ನ ವಿಡಿಯೋದಲ್ಲೇ. ಹಾಗೆ ಮತ್ತೇನು ವಿಡಿಯೋ ಮಾಡ್ಕೊಳ್ಳೋದು ಅಂತ ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ಮಳೆ ಬೇರೆ ಬರಂಗಾಗಿತ್ತು. ಸಂಜೆ ವಾಪಸ್ ಬಂದ್ಬಿಟ್ಟೆ ನಾನು ಬೇಗ. ಯಾಕಂದರೆ ಮನೆಯೆಲ್ಲ ತುಂಬ ಸೋರುತ್ತಲ್ವ, ಹಾಗಾಗಿ ಮತ್ತೆ ಜೋರಾಗಿ ಮಳೆ ಬಂದರೆ ತುಂಬ ಕಷ್ಟ ಆಗುತ್ತೆ. ಮತ್ತು ಇಲ್ಲಿ ಕರೆಂಟ್ ವೈರೆಲ್ಲ ಇರುತ್ತೆ ಅಲ್ವಾ, ಹಾಗಾಗಿ ನಾನು ಇಲ್ಲಿದ್ದರೆ ಚೆನ್ನಾಗಿ ನೋಡ್ಕೊಂಡಿರ್ಬೋದು. ಮತ್ತು ಹಸ್ಬೆಂಡ್ ಬೇರೆ ಕೆಲ್ಸಕ್ಕೆ ಹೋಗಿರ್ತಾರೆ, ಹಾಗಾಗಿ ಇಲ್ಲೇನಾದರೂ ಎಡವಟ್ಟು ಆಗಬಾರ್ದು ಅಂತ ಬೇಗನೆ ಬಂದ್ಬಿಟ್ಟೆ. ಮಳೆ ಗುಡುಗು ಫುಲ್ಲು ಜೋರಾಗಿ ಗುಡುಗ್ತಾ ಇತ್ತು, ಹಾಗಾಗಿ ಹೆದ್ರ್ಕೊಂಡು ಮನೆಗೆ ವಾಪಸ್ ಬಂದ್ಬಿಟ್ಟೆ.
ಹಾಗೆ ತುಂಬ ಜನ, ನಾನು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ನಿಜವಾಗ್ಲೂ ನಾನು ಅದನ್ನು ವಿಡಿಯೋ ಎಡಿಟ್ ಮಾಡುವಾಗ ನೋಡಿಲ್ಲ. ಇನ್ಮೇಲೆ ನೋಡಿಬಿಟ್ಟು ವಿಡಿಯೋ ಎಡಿಟ್ ಮಾಡಿ ಹಾಕ್ತೀನಿ. ಇನ್ಶಾಟ್ ಆ್ಯಪಲ್ಲಿ ನಾನು ವಿಡಿಯೋ ಎಡಿಟ್ ಮಾಡೋಕ್ಕೋಗಿ ಆ ಥರ ಎಡವಟ್ ಆಗಿಬಿಟ್ಟಿದೆ ನನಗೆ. ನಾನು ಯಾವಾಗಲೂ ಕೈನ್ ಮಾಸ್ಟರಲ್ಲೇ ವಿಡಿಯೋ ಎಡಿಟ್ ಮಾಡಿ ಹಾಕ್ತಾ ಇದ್ದಿದ್ದು. ಬಟ್ ಅದು ವಾಟರ್ ಮಾರ್ಕ್ ಕೈನ್ ಮಾಸ್ಟರಲ್ಲಿ ಹೇಗೆ ತೆಗೆಯೋದು ಅಂತ ಗೊತ್ತಿಲ್ಲದಿರೋದಕ್ಕೋಸ್ಕರ ಇನ್ಶಾಟಲ್ಲಿ ವಿಡಿಯೋ ಮಾಡೋಣ ಅಂತ ಹೋಗ್ಬಿಟ್ಟು ಈಗ ಒಂದು 2 ಡೇಸಿಂದ ಇನ್ಶಾಟಲ್ಲೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ನಾನು. ಇನ್ಶಾಟಲ್ಲೇ ಎಲ್ಲ ವಿಡಿಯೋ ಎಡಿಟ್ ಮಾಡಿ ಹಾಕ್ತಾ ಇರೋದು. ಹಾಗಾಗಿ ಅದರಲ್ಲಿ ಸ್ವಲ್ಪ ಆಪ್ಷನ್ಸ್ಗಳು ಕನ್ಫ್ಯೂಸ್ ಆಗ್ತಾ ಇದ್ದಾವಲ್ಲ, ಹಾಗಾಗಿ ಸ್ವಲ್ಪ ಎಡವಟ್ಟಾಗಿದೆ. ಇನ್ಮೇಲೆ ಎಲ್ಲ ಸರಿ ಹೋಗುತ್ತೆ. ಸ್ವಲ್ಪ ಡಿಸ್ಟರ್ಬೆನ್ಸ್, ಹಾಗಾಗಿ ಕಟ್ ಮಾಡಿ ವಿಡಿಯೋ ಮಾಡಿದೆ. ಹಾಗಾಗಿ ಇನ್ಮೇಲೆ ಸರಿಯಾಗಿ ನೋಡಿಕೊಂಡೇ ವಿಡಿಯೋನ ಎಡಿಟ್ ಮಾಡಿ ಹಾಕ್ತೀನಿ. ದಯವಿಟ್ಟು ಕ್ಷಮಿಸ್ಬೇಕೆಲ್ಲರೂ. ನಾನು ನೋಡಿಲ್ಲ, ಅದು ಫುಲ್ಲು ಯಾವ ಥರ ಮಿಸ್ಟೇಕ್ ಆಗಿದೆ ಅಂತಲೇ ನನಗೆ ಗೊತ್ತೇ ಇಲ್ಲ. ಬೇಕಾದರೆ ನೀವು ಫಸ್ಟಿಂದ ನನ್ನ ವೀಡಿಯೋಸ್ನೆಲ್ಲ ನೋಡ್ಕೊಂಡು ಬನ್ನಿ. ನಾನು ಯಾವತ್ತೂ ಯಾವುದನ್ನು ಮಿಸ್ ಮಾಡಿಲ್ಲ. ಅಂದರೆ ಕೈನ್ ಮಾಸ್ಟರಲ್ಲಿ ಎಲ್ಲ ನನಗೆ ಎಡಿಟಿಂಗ್ ಚೆನ್ನಾಗಿ ಗೊತ್ತಿತ್ತಲ್ಲ, ಹಾಗಾಗಿ ಏನೂ ಮಿಸ್ಟೇಕ್ ಆಗಿರಲಿಲ್ಲ. ಈ ಇನ್ಶಾಟ್ ಆ್ಯಪಲ್ಲಿ ನಾನು ಇದೇ ಫಸ್ಟ್ ಟೈಮ್ ಅಲ್ವಾ ಮಾಡ್ತಾ ಇರೋದು, ಹಾಗಾಗಿ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಇನ್ಮೇಲೆ ಕರೆಕ್ಟಾಗಿ ಮಾಡಿಕೊಂಡು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಇದು ಒಂದು. ಮತ್ತು ಇನ್ನೊಂದು ಇನ್ಫಾರ್ಮೇಷನ್ ಹೇಳಬೇಕಿತ್ತು. ಈ ವಿಕಲಚೇತನರು ಇದೆ ಅಂತ ಅಂತಾರೆ, ಅಂದರೆ ಅಂಗವಿಕಲರು ಅನ್ನಬಾರ್ದು ಅಂತ ವಿಕಲಚೇತನರು ಅಂತ ಹೇಳ್ತಾರೆ. ಹ್ಯಾಂಡಿಕ್ಯಾಪ್ಟ್, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರ್ತಾರಲ್ವ, ಅವರಿಗೆ ಈ ನನ್ಗೆ ಗೊತ್ತಿರೋ ಪ್ರಕಾರ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಲ್ಲಿ, ಹೊನ್ನಾಳಿ ತಾಲೂಕಲ್ಲಿ ಮತ್ತು ನ್ಯಾಮತಿ ತಾಲೂಕಲ್ಲಿ ಈಗ ತರಬೇತಿಗಳನ್ನ ಕೊಡ್ತಾ ಇದ್ದಾರೆ. ಉಚಿತವಾಗಿ ಸ್ವಂತ ಉದ್ಯೋಗ ಮಾಡೋದಕ್ಕೆ ಉಚಿತವಾಗಿ ತರಬೇತಿಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ನಿಮಗೆ ಹೇಳೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ಈಗ ಸ್ವಂತವಾಗಿ ನಾವು ಏನೇ ಬಿಸ್ನೆಸ್ ಮಾಡೋದಾಗಿರ್ಬೋದು, ಏನೇ ಮಾಡೋದಾಗಿರ್ಬೋದು, ಅದಕ್ಕೆ ಸ್ವಲ್ಪ ನಮಗೆ ತರಬೇತಿನ ಕೊಡ್ತಾ ಇದ್ದಾರೆ ಫ್ರೀಯಾಗಿ. ಅವರೇ ಊಟ ವಸತಿ ಎಲ್ಲನೂ ನಮ್ಗೆ ಕೊಟ್ಬಿಟ್ಟು ಅವರೇ ಫ್ರೀಯಾಗಿ ನಮಗೆ ತರಬೇತಿನ ಕೊಡ್ತಾ ಇದ್ದಾರೆ. ದಯವಿಟ್ಟು ಯಾರೇ ಫಿಸಿಕಲ್ ಹ್ಯಾಂಡಿಕ್ಯಾಪ್ಸ್ ಇದ್ರೂ ಕೂಡ ನನ್ನ ವಿಡಿಯೋ ನೋಡ್ತಾ ಇದ್ದರೆ, ಅಥವಾ ನಿಮ್ಗೆ ಹ್ಯಾಂಡಿಕ್ಯಾಪ್ಸ್ ಗೊತ್ತಿರೋರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ, ದಯವಿಟ್ಟು ವಿಡಿಯೋನ ಅವರಿಗೆ ಶೇರ್ ಮಾಡಿ. ಮತ್ತು ಇದನ್ನು ಸದುಪಯೋಗ ಪಡಿಸ್ಕೊಳ್ಳೋಕ್ಕೆ ಹೇಳಿ. ಯಾಕಂದರೆ ಎಲ್ಲದನ್ನು ನಾವು ಉಪಯೋಗ ಪಡ್ಕೋಬೇಕು. ಆವಾಗಲೇ ನಮಗೂ ಒಂಥರ ಇದು. ಕೆಲವೊಬ್ಬರು ಯಾಕೆ ನಾನೇ ಆ ಥರ ಮೈಂಡೊಳಿದ್ದೀನಿ. ಯಾಕಂದರೆ ಹೊರಗಡೆ ಹೋಗೋಕ್ಕೆ ಸ್ವಲ್ಪ ನಾಚಿಕೆ, ಮತ್ತು ಯಾರೇನು ಅನ್ಕೊತಾರೋ ಏನೋ, ನಮ್ಮನ್ನು ನೋಡಿ ಏನು ಅನ್ಕೊತಾರೋ ಏನೋ ಅನ್ನೋದು ಒಂದಿರುತ್ತಲ್ವ. ಆ ಥರದ್ದೆಲ್ಲ ನಾವು ಬಿಟ್ಟು ಮುಂದೆ ಹೋಗಬೇಕು. ಮುಂದೆ ಹೋದಾಗೆ ನಮ್ಮ ಜೀವನನ ರೂಪಿಸ್ಕೊಳ್ಳೋಕ್ಕೆ ಸಾಧ್ಯ ಆಗೋದು. ಅದನ್ನು ಇತ್ತೀಚೆಗೆ ಕಲ್ಕೊಳ್ತಾ ಇದ್ದೀನಿ. ಆದರೂ ಸ್ವಲ್ಪ ಭಯ ಭಯದಿಂದನೇ ವಿಡಿಯೋ ಮಾಡ್ತಾ ಇರ್ತೀನಿ. ಇನ್ಮೇಲೆ ಎಲ್ಲ ಸರಿ ಮಾಡ್ಕೊತೀನಿ. ಹಾಗಾಗಿ ವಿಕಲಚೇತನರಿಗೆ ಮತ್ತು ವಿಕಲಚೇತನರು ಅನ್ನಬಾರ್ದು ಅಂತ ಹೇಳ್ಬಿಟ್ಟು ಅಂಗವಿಕಲರು ಅಂತ ಅನ್ಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಮಿಸ್ಟೇಕ್ ಆಗುತ್ತೆ ಮಾತಾಡುವಾಗ. ನಾನು ಫಸ್ಟೇ ಏನೋ ಪ್ರಿಪೇರ್ ಮಾಡ್ಕೊಂಡು ಮಾತಾಡ್ತಾ ಇರಲ್ಲ, ಬಾಯಿಗೆ ಏನು ಬರುತ್ತೋ ಅದು ಮಾತಾಡ್ತಾ ಇರ್ತೀನಿ. ಅಂಗವಿಕಲರು ಅನ್ನೋ ಬದಲು ವಿಕಲಚೇತನರು ಅಂತ ಅನ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅವರಿಗೆ ಉಚಿತ ತರಬೇತಿ ಇದೆ. ಯಾವ ಕಂಪ್ಯೂಟ್ರ್ ಬಗ್ಗೆ ಆಗಿರ್ಬೋದು, ಮತ್ತು ನರ್ಸಿಂಗ್ ಬಗ್ಗೆ ಹೋಮ್ ನರ್ಸಿಂಗ್ ಬಗ್ಗೆ ಆಗಿರ್ಬೋದು, ಮತ್ತು ನರ್ಸರಿ, ಬ್ಯೂಟಿ ಪಾರ್ಲರು, ಮತ್ತು ಕೆಲವೊಂದಿಷ್ಟು ಇನ್ನೂ ಏನೇನೋ ಫುಲ್ಲು ಒಂದು 10 ಏನೋ ಟಾಪಿಕ್ಸ್ ಇದ್ದಾವೆ. ಅದರ ಮೇಲೆಲ್ಲ ನಮಗೆ ತರಬೇತಿ ಕೊಡ್ತಾರೆ. ನಾವು ಯಾವುದಾದ್ರೂ 2 ಟಾಪಿಕ್ಸ್ನ ಆಯ್ಕೆ ಮಾಡಿಕೊಂಡು ನಾವು ಆ ತರಬೇತಿನ ಪಡ್ಕೋಬೋದು. ನಾನು ಕೂಡ ಅದಕ್ಕೆ ಹೋಗ್ತಾ ಇದ್ದೀನಿ. ನೀವು ಕೂಡ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಾನು ನೆಕ್ಸ್ಟ್ ಅದನ್ನು ಆ್ಯಡ್ ಮಾಡ್ತೀನಿ ಏನೇನು ಸೌಲಭ್ಯಗಳಿದ್ದಾವೆ ಅಂತ. ಹಾಗಾಗಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಸ್ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಈ ಥರದ ತರಬೇತಿಗಳನ್ನೆಲ್ಲ ನೀವು ಪಡ್ಕೊಳ್ಳಿ. ಯಾವುದಕ್ಕೂ ಹಿಂಜರಿಬೇಡಿ. ಅಲ್ಲೋದ್ರೆ ಏನಾಗುತ್ತೆ, ಇಲ್ಲೋದ್ರೆ ಏನಾಗುತ್ತೆ ಅಂತ ಏನೂ ಆಗಲ್ಲ, ಒಳ್ಳೆಯದಾಗತ್ತೆ. ಎಲ್ಲರೂ ಇದನ್ನು ಉಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಹಸ್ಬೆಂಡ್ ಕೂಡ ಕೆಲಸದಿಂದ ಬಂದರು. ಮಳೆ ಅಲ್ವಾ, ಮಳೇಲಿ ತೊಯ್ಕೊಂಡೇ ಬಂದರು. ಸ್ವಲ್ಪ ಸಾಮಾನುಗಳಿರಲಿಲ್ಲ, ಮನೇಲಿ ರೇಷನ್ನು ಸ್ವಲ್ಪ ಖಾಲಿಯಾಗಿತ್ತು. ಹಾಗಾಗಿ ತೊಗೊಂಡು ಬನ್ನಿ ಅಂತ ಕಳಿಸಿದ್ದೀನಿ. ಅಂದರೆ ತರಕಾರಿ ಮತ್ತು ಮೊಟ್ಟೆ ಅದು ಸಾಂಬಾರು ಮಾಡೋದಕ್ಕೆಲ್ಲ ತೊಗೊಂಬರೋಕೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ವಿಡಿಯೋ ತೋರಿಸ್ತೀನಿ. ವಿಡಿಯೋ ಯಾರು ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಅವ್ರು ಬಂದಮೇಲೆ. ಮೊಟ್ಟೆ ಸಾಂಬಾರು ಮಾಡೋದು, ಮಸಾಲೆ ಹಾಕಿಬಿಟ್ಟು ಮೊಟ್ಟೆ ಸಾಂಬಾರನ್ನ ಮಾಡೋದು ಹೇಗೆ ಅಂತ ಇವತ್ತು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ.
ನಾನು ಮತ್ತು ಸಿಮೆಂಟ್.
ಇವಾಗ ನೋಡ್ಬೋದು, ಮೊಟ್ಟೆ ಸಾಂಬಾರು ಮಾಡೋದಕ್ಕೆ ನಾನಿಲ್ಲಿ ಜೋಡಿಸ್ಕೊಂಡಿದ್ದೀನಿ. ಇದರಲ್ಲಿ ಬಂದುಬಿಟ್ಟು ಈರುಳ್ಳಿ, ಟೊಮೊಟೊ, ಕೊಬ್ಬರಿ ಮತ್ತು ಹಸಿಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋಬೇಕು. ಇಲ್ಲಾಂದರೆ ಧನಿಯಾ ಪೌಡರ್ ಹಾಕಿದ್ರೆ ನಡೆಯುತ್ತೆ. ಹಾಗೆ ಚಕ್ಕೆ, ಲವಂಗ ಇಷ್ಟನ್ನು ಹಾಕಿಬಿಟ್ಟು ಮಿಕ್ಸಿಗೆ ರುಬ್ಕೊಂಡು ಬರೋದು. ಇವಾಗ ರುಬ್ಕೊಂಡು ಬಂದು ನೋಡ್ಬೋದು, ಈ ಕಡೆ ಮೊಟ್ಟೆ ಬೇಯಿಸೋದಕ್ಕಿಟ್ಟಿದ್ದೆ. ಯಾಕೆಂದರೆ ಮೊಟ್ಟೆ ಡೈಲಿ ನಾವು ಬೇಯಿಸ್ತೀವಿ ಇಬ್ಬರು ತಿನ್ನೋಕ್ಕೆ. ನನ್ನ ಹಸ್ಬೆಂಡ್ಗೆ 2, ನನಗೆ 1 ಅಂತ ಡೈಲಿ 3 ಮೊಟ್ಟೆನ ಬೇಯಿಸೇ ಬೇಯಿಸ್ತೀನಿ ನಾನು.
ಇವಾಗ ನೋಡ್ಬೋದು, ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಒಂದು ಪಾತ್ರೆನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಟ್ ಮಾಡಿರೋ ಈರುಳ್ಳಿನ ಹಾಕ್ಕೊಬೇಕು ಒಗ್ಗರಣೆಗೆ. ನಾವು ಚಿಕನ್ ಮಾಡಿದ್ರು ಅಷ್ಟೇ, ಈ ಥರ ಮೊಟ್ಟೆ ಸಾಂಬಾರು ಮಾಡಿದ್ರೆ ಅಷ್ಟೇ, ಆಮೇಲೆ ಹೆಸ್ರು ಕಾಳು ಸಾರು ಮಾಡಿದ್ರೆ ಈ ಥರದ್ದು ಕೆಲವೊಂದು ಸಾರುಗಳಿಗೆ ಈ ಥರ ಈರುಳ್ಳಿ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಸಾಂಬಾರಿಗೂ ಕೂಡ ಫಸ್ಟು ಈರುಳ್ಳಿ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಾವು ಆವಾಗಲೇ ರುಬ್ಕೊಂಡು ಬಂದಿದ್ವಲ್ಲ ಮಸಾಲೆ, ಆ ಮಸಾಲೆನ ಹಾಕ್ತಾಯಿದ್ದೀನಿ. ಹಾಗೆ ನಿನ್ನೆ ಸ್ವಲ್ಪ ಏನಕ್ಕೆ ಮಿಸ್ಟೇಕ್ ಆಯಿತು ಅಂತ ನಂಗೆ ಗೊತ್ತಾಗಿಲ್ಲ, ಅದು ಸ್ವಲ್ಪ ಮಿಸ್ಟೇಕ್ ಆಗಿಬಿಟ್ಟಿದೆ. ವಾಯ್ಸ್ ನಾನು ಎಲ್ಲೋ ಮಾತಾಡಿರೋದು ಎಲ್ಲಿಗೋ ಹೋಗ್ಬಿಟ್ಟಿದೆ. ದಯವಿಟ್ಟು ಕ್ಷಮಿಸ್ಬೇಕು ಎಲ್ಲರೂ. ಇವತ್ತು ಕ್ಲಿಯರಾಗಿ ನೋಡಿಕೊಂಡು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆ ಮಸಾಲಾನ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಒಂದು ಸಲ ಮಿಕ್ಸ್ ಮಾಡಿ, ನೀಟಾಗಿ ಅದು ಸ್ವಲ್ಪ ಉಂಡೆ ಉಂಡೆ ಥರ ಆಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಅದಕ್ಕೆ ಜಾರಲ್ಲಿ ಸ್ವಲ್ಪ ಚಟ್ನಿ ಇತ್ತಲ್ಲ, ಹಾಗಾಗಿ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಅರಶಿನದ ಪುಡಿ, ಹಾಗೆ ಒಂದು ಚಿಕನ್ ಮಸಾಲ ಮತ್ತು ಒಂದು ಧನಿಯಾ ಪೌಡರು, ಉಪ್ಪು ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡಬೇಕು. ಆಮೇಲೆ ಅದಕ್ಕೆ ಮೊಟ್ಟೆನ ಒಡೆದಾಕಬೇಕು. ಅಲ್ಲಿಗೆ ಮೊಟ್ಟೆ ಸಾಂಬಾರು, ಮಸಾಲೆ ಮೊಟ್ಟೆ ಸಾಂಬಾರು ರೆಡಿಯಾಗತ್ತೆ. ಈ ಥರನೂ ಕೂಡ ಮೊಟ್ಟೆ ಸಾಂಬಾರು ನಮಗೆ ಮಾಡೋದು ಗೊತ್ತು. ಮತ್ತು ಇನ್ನೊಂದು ಥರನೂ ಕೂಡ ನಾನು ತೋರಿಸಿದ್ದೀನಿ. ಏನೂ ಇಲ್ಲ, ಮನೇಲಿ ಏನೂ ಇಲ್ಲ, ಅರ್ಜೆಂಟಾಗಿ ಮಾಡ್ಕೋಬೇಕು ಅಂತಂದಾಗ ಆ ರೀತಿ ಮಾಡ್ಕೊಬೋದು. ಮನೇಲೆಲ್ಲ ಇದೆ ಸಾಮಾನು, ಟೈಮು ಇದೆ ಅಂದಾಗ ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ಮುದ್ದೆ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಒಳ್ಳೆ ಕಾಂಬಿನೇಷನ್ನು. ಏನೇ ಆದರೂ ಕೂಡ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೇಕು. ಹಾಗೆ ವಿಡಿಯೋ ಎಡಿಟ್ ಮಾಡುವಾಗ ಸ್ವಲ್ಪ ಏನಾದರೂ ತೊದಲಿಸಿದರೆ ಸ್ವಲ್ಪ ಕ್ಷಮಿಸಿ. ಯಾಕೆಂದರೆ ಸ್ವಲ್ಪ ನಾನು ಹಾಗೆ ಫಾಸ್ಟಾಗಿ ಮಾತಾಡುವಾಗ ನನಗೆ ಸ್ವಲ್ಪ ಜಾಸ್ತಿ ಮಾತಾಡೋಕ್ಕೆ ಆಗೋದಿಲ್ಲ, ಹಾಗಾಗಿ ಆ ಥರ ಆಗುತ್ತೆ. ಇವಾಗ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಉಪ್ಪನ್ನು ಹಾಕ್ಕೊಬೇಕು. ಅದನ್ನು ಅಲ್ಲಿಗೆ ಕುದಿಯೋದಕ್ಕೆ ಬಿಟ್ಟು ಇವಾಗ ಬೆಳಗ್ಗೆ ದೋಸೆಗೆ ನೆನೆಸಿದ್ದೆ, ಹಾಗಾಗಿ ಅದನ್ನು ಸ್ವಲ್ಪ ರುಬ್ಬಿಟ್ರೆ ಆಯಿತು ಅಂಥೇಳಿ ರುಬ್ತಾ ಇದ್ದೀವಿ. ನೋಡಿ, ಇಷ್ಟೇ ಆದರೆ ಸಾಕಾಗುತ್ತೆ. ಒಂದು 5ರಿಂದ 6 ದೋಸೆ ಆದರೆ ಸಾಕು. ಆದರೆ ಅದಕ್ಕಿಂತ ಜಾಸ್ತಿನೇ ದೋಸೆ ಆಗುತ್ತೆ ಅದರಲ್ಲಿ. ಇವಾಗ ನೋಡ್ಬೋದು, ಸಾಂಬಾರು ಕುದೀತಾ ಇದೆ. ಕುದಿಯೋ ಟೈಮಲ್ಲಿ ಮೊಟ್ಟೆನ ನೀಟಾಗಿ ಹಾಕಬೇಕು, ಅದು ಒಡೆದು ಹೋಗ್ಬಾರ್ದು, ನೀಟಾಗಿ ಒಂದೇ ಕಡೆ ಕುತ್ಕೋಬೇಕು. ಆ ಥರ ನೋಡಿಕೊಂಡು ಮೊಟ್ಟೆನ ಹಾಕ್ಕೊಬೇಕು. ಮತ್ತು ಇನ್ನೊಂದು ಥರ ಹಾಗೆ ಸುಮ್ಮನೆ ಹಾಕಿಬಿಟ್ರೆ ಫುಲ್ ಕಳ್ದೋಗ್ಬಿಡುತ್ತೆ, ಮೊಟ್ಟೆಗಳು ತಿನ್ನೋದಕ್ಕೆ ಸಿಗೋದಿಲ್ಲ ಸಾಂಬಾರಲ್ಲಿ, ಫುಲ್ಲೆಲ್ಲ ಹರಡ್ಕೊಂಡ್ಬಿಡುತ್ತೆ. ಹಾಗಾಗಿ ಅದು ಮೊಟ್ಟೆ ನೀಟಾಗಿ ಲ್ಯಾಂಡ್ ಆಗೋ ಥರ ಹಾಕಬೇಕು.
ಅಲ್ಲಿಗೆ ಮೊಟ್ಟೆ ಸಾಂಬಾರು ಕುದ್ದು ರೆಡಿ ಆದಮೇಲೆ ಊಟ ಮಾಡೋದು ತೋರಿಸ್ತಾ ಇದ್ದೀನಿ. ನೋಡ್ಬೋದು ಮೊಟ್ಟೆ ಯಾವ ಥರ ಬಂದಿದೆ. ಇದು ಈ ಥರ ಸಿಗಬೇಕು ನಮಗೆ. ಹಾಗಾಗಿ ಆ ಥರ ಮೊಟ್ಟೆ ಹಾಕಿದ್ರೆ ಈ ಥರ ಸಿಗುತ್ತೆ. ಇಲ್ಲಾಂದರೆ ಸಾಂಬಾರಲ್ಲಿ ಎಲ್ಲ ಕಳ್ದೋಗ್ಬಿಡುತ್ತೆ. ಹಾಗಾಗಿ ಇಷ್ಟ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thanks for watching. Bye.